ನಗರಸಭೆ ವ್ಯಾಪ್ತಿಯ 18ನೇ ಗಂಡಿ ವಾರ್ಡ್ನ ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗಲಿಲ್ಲ, ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಲಿಲ್ಲ ಎಂದು ಆರೋಪಿಸಿ ನಗರಸಭೆ ಸದಸ್ಯ ದಿನಕರ ಉಳ್ಳಾಲ ಅವರು ಪ್ರತಿಭಟನೆಯನ್ನು ನಡೆಸಿ ಸಭಾತ್ಯಾಗ ಮಾಡಿದ ಘಟನೆ ಉಳ್ಳಾಲ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ನಡೆದಿದೆ. ನಗರಸಭೆ ಅಧ್ಯಕ್ಷ ಶಶಿಕಲಾ ಅವರ ಅಧ್ಯಕ್ಷತೆಯಲ್ಲಿ ಸೋಮವಾರ ಸಂಜೆ ನಡೆದ ಸಾಮಾನ್ಯ ಸಭೆಯಲ್ಲಿ ಅನುದಾನ ಹಾಗೂ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಪ್ರಸ್ತಾಪಗೊಂಡ ಸಂದರ್ಭದಲ್ಲಿ ಆಕ್ರೋಶಗೊಂಡಂತಹ ಸದಸ್ಯ ದಿನಕರ ಉಳ್ಳಾಲ ಅಧ್ಯಕ್ಷರ ಟೇಬಲ್ ಮುಂದೆ ಜಮಾಯಿಸಿ ಕಪ್ಪು ಪಟ್ಟಿ ಧರಿಸಿ "ಕ್ಷಮಿಸಿ ಗಾಂಧೀಜಿ, ನಾನು ಈಗಲೂ ಗುಲಾಮ" ಎಂದು ಬರೆದ ಫಲಕ ಏಕಾಂಗಿಯಾಗಿ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಇಂಜಿನಿಯರ್ ತುಳಸಿದಾಸ್ ಅವರು, ದಿನಕರ್ ಉಳ್ಳಾಲ್ ಅವರ 18ನೇ ನೇಗಂಡಿ ವಾರ್ಡ್ನಲ್ಲಿ 2021-22ನೇ ಸಾಲಿನಲ್ಲಿ 4.5 ಲಕ್ಷದ ಕಾಮಗಾರಿ ಮಾಡಲಾಗಿದೆ. 15ನೇ ಹಣಕಾಸಿನಲ್ಲಿ ಪೈಪ್ಲೈನ್ಗೆ 4 ಲಕ್ಷ, ಚರಂಡಿ ಕಾಮಗಾರಿಗೆ 2.5 ಲಕ್ಷ, ಹಾಗೆಯೇ ಒಟ್ಟು 17.5 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗೆ ಅನುದಾನವನ್ನು ನೀಡಲಾಗಿದೆ ಎಂದಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಸದಸ್ಯ ದಿನಕರ್ ಉಳ್ಳಾಲ್ ಅವರು, ಸುಳ್ಳು ಹೇಳಲು ಗಾಂಧೀಜಿ ಕಲಿಸಿಲ್ಲ, ಅಷ್ಟು ಮೊತ್ತದ ಕಾಮಗಾರಿ ಮಾಡಿದ ಹಾಗೂ ಮಂಜೂರು ಮಾಡಲಾದ ಹಣದ ಬಗ್ಗೆ ದಾಖಲೆ ತೋರಿಸಿ ಎಂದು ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಶಶಿಕಲಾ ಅವರು ಇಂಜಿನಿಯರ್ ಜೊತೆ ಬಂದು ನಿಮ್ಮ ವಾರ್ಡ್ನ ಸಮಸ್ಯೆ ಬಗ್ಗೆ ಪರಿಶೀಲನೆ ಮಾಡ್ತೇನೆ ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ದಿನಕರ್ ಉಳ್ಳಾಲ್ ಅವರು ಪ್ರತಿಭಟನೆ ಮುಂದುವರಿಸಿ ಅಧ್ಯಕ್ಷ ಹಾಗೂ ಪೌರಾಯುಕ್ತ ಮತಡಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸಭಾತ್ಯಾಗವನ್ನ ಮಾಡಿದ್ರು. ದಾರಿದೀಪ, ರಸ್ತೆ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡುವಂತೆ ವಿರೋಧ ಪಕ್ಷದ ಸದಸ್ಯರು ಪಟ್ಟು ಹಿಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ ಮತಡಿ ಅವರು, 31 ವಾರ್ಡ್ಗಳಿಗೆ ಸಮಾನವಾಗಿ ಅಭಿವೃದ್ಧಿ ಕಾಮಗಾರಿ ಮಾಡಲಾಗ್ತದೆ, ತುರ್ತು ಕಾಮಗಾರಿ ಆಗಬೇಕಾದ ವಾರ್ಡ್ಗಳಲ್ಲಿ ಕೆಲಸ ಮಾಡಲಾಗಿದೆ ಎಂದು ಸಭೆಗೆ ತಿಳಿಸಿದರು. ಮುಖಚೇರಿ ವಾರ್ಡ್ನಲ್ಲಿ ರಸ್ತೆ ಧೂಳುಮಯವಾಗಿದೆ, ಅಭಿವೃದ್ಧಿ ಕುಂಠಿತ ಆಗಿದೆ, ಬಹಳಷ್ಟು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದೆ. ಈ ಬಗ್ಗೆ ನಗರಸಭೆಯಿಂದ ಕ್ರಮ ಯಾಕಿಲ್ಲ ಎಂದು ಕೌನ್ಸಿಲರ್ ಮೊಹಮ್ಮದ್ ಮುಖಚೇರಿ ಅವರು ಸಭೆಯಲ್ಲಿ ಪ್ರಶ್ನಿಸಿ ತರಾಟೆಗೆ ಗೈದಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತರಿಸಿದ ಪೌರಾಯುಕ್ತ ಮತಡಿಯವರು, ಅನುದಾನ ಕಡಿಮೆ ಇದೆ, ಸ್ಟೇಷನರಿಗೆ ಹಣ ಇಲ್ಲ, ಅನುದಾನ ಬಂದರೆ ಒದಗಿಸಲಾಗ್ತದೆ ಎಂದರು. ಕಾರ್ಯಸೂಚಿ ಪಟ್ಟಿಯಲ್ಲಿರುವ ವಿಚಾರ ಮಂಡನೆ ಮತ್ತು ಚರ್ಚೆಗೆ ಸಭೆಯಲ್ಲಿ ಆಕ್ಷೇಪ ವ್ಯಕ್ತವಾಯಿತು.
ಅಂತ ಹೇಳಿದ್ರೆ ಅದರ ಅರ್ಥ ಅಲ್ಲ, ಅರ್ಥ ಅಂತ ಹೇಳಿದ್ರೆ ಹೌದಾ ಅಂತ ಹೇಳಿದ್ರೆ ಅದು ಆಗುದಿಲ್ಲ. ಇವತ್ತಿನ ಸಭೆ ಆಕ್ಚುಲಿ ಇವತ್ತಿನ ಸಭೆ ಇದು ಸರಿಯಲ್ಲ ಇವತ್ತಿನ. ಯಾಕಂದ್ರೆ ಸ್ಪಷ್ಟ 7 ದಿವಸಗಳ ಇರುವಾಗ ಕಮಿಷನರ್ ನೀವು ಅದಕ್ಕೆ ಉತ್ತರ ಹೇಳಬೇಕು. ನೀವು ಹೇಗೆ
7 ದಿವಸದಲ್ಲಿ ಕೊಟ್ಟಿದ್ದೇವೆ ಸರ್.
7 ದಿವಸ ಅಂತ ಹೇಳಿದ್ರೆ ಸ್ಪಷ್ಟ ಕ್ಲಿಯರ್ ಡೇಸ್ ಅಂತ ಹೇಳಿದ್ರೆ ನೀವು ರಜೆಯನ್ನು ಬಿಟ್ಟು ಕೊಡ್ಬೇಕು.